ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
Hello.
Sir.
Sir, K thirty six ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
Thirty seven sir.
Thirty ಸೆವೆನಾ?
ಹಾಂ.
ದೋಸ್ತ್ ಗಾಡಿ?
ದೋಸ್ತ್ ಪ್ಲಸ್ ಗಾಡಿ. ಹಾಂ ಸರ್.
ಲೊಕೇಶನ್ ಗಾಡಿ?
ಕೊಪ್ಪಳ ಡಿಸ್ಟಿಕ್, ಕುಷ್ಟಗಿ ತಾಲೂಕು ಅಂತೇಳಿ ಸರ್.
ಹ್ಞೂ, ದೋಸ್ತ ಯಾವ್ದನ ಗಾಡಿ ಇದು?
ದೋಸ್ತಲ್ಲಿ ಫೈವ್ ಬೋರ್ಡ್ ಸರ್.
ಫೈವ್ ಬೋಲ್ಟಾ?
ಹ್ಞೂ ಸರ್.
ಪವರ್ ಸ್ಟೇರಿಂಗ್ ಬರ್ತದನ?
Four steering sir.
Normal power steering?
Four steering, normal sir, four steering.
ನಾರ್ಮಲಾ?
ಅಲ್ಲ, ಫೋರ್ ಸ್ಟೇರಿಂಗ್.
ಪವರ್ ಸ್ಟೇರಿಂಗ್ ಬರ್ತದೆ.
ಹೌದು ಸರ್.
ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು.
ಇಪ್ಪತ್ತೊಂದು ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ?
ರನ್ನಿಂಗ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್.
ಇವಾಗ ಒಂದು ಮೂರು ಮೂರು ತಿಂಗಳು ಆಯ್ತು ಸರ್ ಡಾಕ್ಯುಮೆಂಟ್ಸ್ ಹಾಕಿ.
ಹ್ಞೂ ಹ್ಞೂ Tyre condition?
ಹ್ಞೂ. Documents ಏನು ಮೊನ್ನೆ ಹಾಕಿದ್ದೆ ಸರ್, ಒಂದು ಇಪ್ಪತ್ತು ದಿನ ಆಯ್ತು ಹಿಂದುಗಡೆ ಅದು.
ಹ್ಞೂ.
ಒಂದು ಹದಿನೈದು ದಿವಸ ಆತು ಹಾಕಿ. ಮುಂದಿಂದು ಒಂದು ತರ್ಟಿ ಪರ್ಸೆಂಟ್ ಅದೇ ರೀ.
ಎಷ್ಟು ಕೊಡ್ತದೆ?
ತರ್ಟಿನ ಫಾರ್ಟಿ ಫಾರ್ಟಿ ಪರ್ಸೆಂಟ್ ಅದೇ.
ಮೈಲೇಜ್ ಎಷ್ಟು ಕೊಡ್ತದೆ ಗಾಡಿ?
ಒಂದು ಹದಿನಾಲ್ಕು ಕೊಡಿ ಸರ್.
ಹದಿನಾಲ್ಕು.
ಹಾಂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಇಲ್ಲ, ಅದೇ ಸ್ಪೀಕರ್ ಅಷ್ಟೇ, ಬಂಪರ್ ಇದೆ.
ಬಂಪರ್ ಐತೆ, ಸ್ಪೀಕರು?
ಸ್ಪೀಕರ್, ಟೇಪ್ ಐತೆ.
ಸ್ಟಿಕ್ಕರಿಂಗ್ ಮಾಡಿಸಿದ್ದೀರಾ?
ಹಾಂ, ಸ್ಪೀಕರ್ ಮಾಮೂಲಿ ನಾರ್ಮಲಾಗಿ ಮಾಡಿಸಿದ್ದೀವಿ, ಟೇಪ್ ಸ್ಪೀಕರ್.
ಹ್ಞೂ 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 ಬಂಪರ್ ಕಟ್ಸಿದ್ದೀರಾ?
ಹಾಂ, ಮುಂದ್ಗಡೆ ಬಂಪರ್ ಇದೆ.
ಹ್ಞೂ ಹ್ಞೂ ಎಲ್ಲಿ ಲೊಕೇಶನ್ ಗಾಡಿ ಇರೋದು ಇದು?
ಇದು ಕೊಪ್ಪಳ ಜಿಲ್ಲೆ, ಕುಷ್ಟಗಿ ತಾಲೂಕು.
ಕೊಪ್ಪಳ ಜಿಲ್ಲೆ, ಕುಷ್ಟಗಿ.
ಹಾಂ, ಇಲ್ಲೇ ಇಲ್ಲೇ ಕುಷ್ಟಗಿ ಬಗಲಾಗ ಹಳ್ಳಿ, ಹದಿನಾಲ್ಕು ಕಿಲೋಮೀಟ್ರ್.
ಎಷ್ಟು ಹೇಳ್ತೀರಿ ಅಣ್ಣ ಗಾಡಿಗೆ ರೇಟ್ ಇದು?
ಇದು ಏಳು ಇಪ್ಪತ್ತು ಹೇಳ್ತೀವಿ ಸರ್, ಫೈನಲ್ ಒಂದು ಆರು ಎಪ್ಪತ್ತು ಎಂಬತ್ತು ಕೊಡ್ತೀವಿ ನೋಡಿ ಸರ್.
ಲೋನ್ ಇಲ್ಲ ಅಲ್ಲ ಅದು?
ಲೋನ್ ಇಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡಿದ್ದೀವಿ.
ದೋಸ್ತು ಫೈವ್ ಬೋಲ್ಟ್ ಅಲ್ಲ?
ಫೈವ್ ಬಿಡು ಸರ್.
ಫೈನಲ್ ಎಷ್ಟಂದ್ರೆ ಅಣ್ಣ?
ಫೈನಲ್ ಆರು ಎಂಬತ್ತು ಸರ್, ಎಪ್ಪತ್ತರಿಂದ ಎಂಬತ್ತು.
ಆರು ಲಕ್ಷದ ಎಂಬತ್ತು ಸಾವಿರ ಫೈನಲ್.
ಹಾಂ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಅಣ್ಣ ಗಾಡಿ.
ಬಂದರೆ ಒಂದು ಐದರಿಂದ ಹತ್ತು ಸಾವಿರ ನೋಡಿ ಕೊಡ್ತೀವಿ ಸರ್.
ಒಂದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಗಾಡಿ condition sir, single owner, single use.
ಹ್ಞೂ, Okay okay ನಮ್ಮ
ಯಾರನ್ನ ಡ್ರೈವರ್ನ ಹಚ್ಚಿಲ್ಲ, ನಾವೇ ಓನರ್ ಯೂಸ್ ಮಾಡಿದ್ದು.
ನಮ್ಮ ಕಡೆಯಿಂದ ಯಾರು ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you.
ಹ್ಞೂ.